ನಮಸ್ಕಾರ ವೀಕ್ಷಕರೇ, BPL ಹಾಗೂ APL ration card ಇದ್ದವರು ಪ್ರತಿಯೊಬ್ಬರು ಕೂಡ ಇದೇ ಫೆಬ್ರವರಿ 15ನೇ ತಾರೀಕೊಳಗಾಗಿ ಈ ಕೆಲಸವನ್ನ ಕಡ್ಡಾಯವಾಗಿ ಮಾಡ್ಲೇಬೇಕಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಹೇಳಿರುವಂತದ್ದು. ಸೊ ಈ ಒಂದು ಕೆಲಸವನ್ನ ಮಾಡ್ಲಿಲ್ಲಪ್ಪ ಅಂದ್ರೆ ನಿಮ್ಗೆ ಉಚಿತ ಅಕ್ಕಿ ಏನ್ ಸಿಗ್ತಾ ಇದೆ, ಉಚಿತ ಅಕ್ಕಿಯ ಬದಲಾಗಿ ಹಣ ಸಿಗ್ತಾ ಇದೆ, ಇವೆರಡೂ ಸಿಗೋದಿಲ್ಲ. ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಸಿಗೋದಿಲ್ಲ. ಟೋಟಲಿ ನಿಮ್ಮ ರೇಷನ್ ಕಾರ್ಡೇ ರದ್ದಾಗ್ಬಿಡತ್ತೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ರೇಷನ್ ಕಾರ್ಡ್ಗಳನ್ನ ಉಳಿಸ್ಕೊಳ್ಬೇಕಂದ್ರೆ, ನಿಮ್ಮ ರೇಷನ್ ಕಾರ್ಡ್ಗಳಿಗೆ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನ ನೀವು ಪಡ್ಕೊಳ್ಬೇಕಂದ್ರೆ ಈ ಒಂದು ಕೆಲಸ ಮಾಡ್ಲೇಬೇಕಂತ ಹೇಳ್ಬಿಟ್ಟು ಒಂದು ಆಹಾರ ಇಲಾಖೆ ನಮ್ಮ ಟೋಟಲಿ ರಾಜ್ಯ ಸರ್ಕಾರ ಹೇಳಿರುವಂತದ್ದು. ಈಗಾಗಲೇ ಗೊತ್ತಿರುವಂತಹ ವಿಷಯ, ಸುಮಾರು 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ಕಳೆದ 2-3 ತಿಂಗಳಲ್ಲಿ ರದ್ದಾಗಿರುವಂತದ್ದು. ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗ್ಲಿಕ್ಕೆ ಬಹಳಷ್ಟು ಏನು ಅವಶ್ಯಕತೆ ಏನಿಲ್ಲ. ಒಂದೇ ಒಂದ್ ಏನಾದ್ರೂ ತಪ್ಪು ಕಂಡು ಬಂದ್ರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗತ್ತೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಈಗ ರೇಷನ್ ಕಾರ್ಡ್ ಉಳಿಸ್ಕೊಳ್ಬೇಕಂದ್ರೆ ಮುಂಬರುವಂತ ಇದರಿಂದ ಎಷ್ಟೋ ಸೌಲಭ್ಯಗಳಿದಾವೆ. ಸೊ ಇದರಿಂದ ನೀವು ಸೌಲಭ್ಯಗಳನ್ನ ಬಹಳಷ್ಟು ಸೌಲಭ್ಯಗಳಿದಾವೆ, ತಿಳ್ಕೊಂಡ್ರೇನೆ ಹುಚ್ಚಾಗ್ತೀರಾ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ನಿಮ್ಮ ರೇಷನ್ ಕಾರ್ಡ್ ಉಳಿಸ್ಕೊಳ್ಳಿ ಅಂತ ಹೇಳ್ತಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಾನು ತಿಳಿಸ್ತೀನಿ. ಈಗ ವೀಕ್ಷಕರೇ, ಈ ಒಂದು ರೇಷನ್ ಕಾರ್ಡ್ ಗಳನ್ನ ಹೊಂದಿರುವಂತಹ ಪ್ರತಿಯೊಬ್ಬ ಮಹಿಳೆಯರು ಈ ಒಂದು ಕೆಲಸವನ್ನ ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಏನ್ ಕೆಲಸನಪ್ಪಾ ಅಂತ ಹೇಳೋದಾದ್ರೆ, ಇಲ್ಲಿ ನೋಡಿ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಈ ಒಂದು ಕಾಯ್ದೆಯ ಪ್ರಕಾರ ಯಾರೋ ಬಡವರು, ಈಗ ನೋಡಿ, ಯಾವ ಬಡವರು ಇರ್ತಾರ ನೋಡಿ, ಸೊ ಅವರಿಗೆ ಮಾತ್ರ ಈ ಒಂದು ಉಚಿತ ಅಕ್ಕಿಯನ್ನ ಸಿಗಬೇಕು, ಉಚಿತ ಅಕ್ಕಿಯ ಬದಲಾಗಿ ಹಣ ಸಿಗಬೇಕು, ಟೋಟಲಿ ರೇಷನ್ ಕಾರ್ಡ್ ಸಿಗಬೇಕು ಅನ್ನುವಂತಹ ಮಾಹಿತಿ ಇದೆ. ಸೊ ಅಕ್ರಮವನ್ನ ತಡೆಗಟ್ಟಲಿಕ್ಕೆ ಈ ಒಂದು eKYC ಅನ್ನುವಂತಹ ಒಂದು ಅಪ್ಡೇಟ್ ಅನ್ನ ತಂದ್ರು. ಯಾಕಂದ್ರೆ ಅದಕ್ಕಿಂತ ಮುಂಚೆ ಈ ಒಂದು ಸಾಕಷ್ಟು ರೇಷನ್ಸ್ ಕಾರ್ಡ್ ಗಳನ್ನ ಯಾರ್ ಬೇಕಾದ್ರೂ ಕೂಡ ಮಾಡಿಸ್ಕೊಳ್ತಾ ಇದ್ರು, ಶ್ರೀಮಂತರು ಕೂಡ ಮಾಡಿಸ್ಕೊಳ್ತಾ ಇದ್ರು. ಈಗ ಮಿಡಲ್ ಕ್ಲಾಸ್ ಇದ್ದವರಿಗೆ ಮಾತ್ರ ಅಷ್ಟೇ ಅಲ್ಲ, ಶ್ರೀಮಂತರು ಕೂಡ ಮಾಡಿಸ್ಕೊಳ್ತಾ ಇದ್ರು. ಅದೇ ರೀತಿಯಾಗಿ ಹೆಚ್ಚಿನ ಶ್ರೀಮಂತರು ಕೂಡ ಮಾಡಿಸ್ಕೊಳ್ತಾ ಇದ್ರು. ಇಲ್ಲಿ ಬಡವರಿಗೆ ಮಾತ್ರ ಈ ಒಂದು BPL ಹಾಗೂ APL ration ಕಾರ್ಡ್ಗಳು ಸಿಗ್ತಾ ಇರತ್ತೆ ಮಿಡಲ್ ಕ್ಲಾಸ್ ಜನರಿಗೆ. ಸೊ ಅವರನ್ನ ಹೊರತುಪಡಿಸಿ ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿರುವಂತಹ ಕಾರಣಕ್ಕಾಗಿ eKYC ಕಡ್ಡಾಯವಾಗಿದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ತಂದ್ರು. ಸೊ eKYC ಅಂದ್ರೆ ಏನು? eKYC ನಿಮ್ಗೆಲ್ಲರಿಗೂ ಕೂಡ ಆಲ್ಮೋಸ್ಟ್ eKYC ಅಂದ್ರೆ ಗೊತ್ತಿದೆ, ಅದ್ರೊಳಗಿರುವಂತಹ ಮಾಹಿತಿ ಗೊತ್ತಿಲ್ಲ. ಇದಕ್ಕೆ ಯಾಕೆ ಮಾಡಿಸ್ಬೇಕು, ಇದನ್ನೇ ಮಾಡಿಸ್ಬೇಕು, ಎಲ್ಲರೂ ಕೂಡ ಮಾಡಿಸ್ಬೇಕು, ಯಾಕೆ ನಾವು ಒಬ್ರೇ ಮಾಡಿಸ್ಕೊಂಡ್ರೆ ನಡೆಯಲ್ಲ, ಮಹಿಳೆಯರು ಅಂದ್ರೆ ಮುಖ್ಯಸ್ಥೆ, ಪ್ರತಿಯೊಬ್ಬರು ಕೂಡ ಮಾಡಿಸ್ಲೇಬೇಕಾ? ಸೊ ಎಲ್ಲರೂ ಕೂಡ ಮಾಡಿಸ್ಕೊಳ್ಳೇಬೇಕು eKYC. ಪ್ರತಿಯೊಬ್ಬ ಒಂದು ಕುಟುಂಬ ಇದೆ ಅಂದ್ರೆ ಆ ಒಂದು ಕುಟುಂಬದಲ್ಲಿರುವಂತಹ ಎಲ್ಲ ಸದಸ್ಯರು ಕೂಡ eKYC ಮಾಡಿಸ್ಕೊಳ್ಳೇಬೇಕು. ಸೊ ಯಾಕಪ್ಪ ಅಂದ್ರೆ ನೀವು ನಿಮ್ಮ ರೇಷನ್ಸ್ ಕಾರ್ಡ್ಗಳು ಉಳಿಸ್ಕೊಳ್ಬೇಕಂದ್ರೆ ಮತ್ತೆ ನೀವು ರೇಷನ್ಸ್ ಕಾರ್ಡ್ಗಳಿಗೆ ಎಲಿಜಿಬಲ್ ಇದ್ದೀರಾ ಇಲ್ವಾ ಅನ್ನುವಂಥದ್ದನ್ನ ನೋಡೋದಕ್ಕೋಸ್ಕರ, ಮತ್ತೆ ನೀವು ಆಧಾರ್ ಕಾರ್ಡ್ ಇರುವ ಆಧಾರ್ ಕಾರ್ಡ್, ಈ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿರುವಂತಹ ಕಾರಣಕ್ಕಾಗಿ.
ನೀವು ಏನೇನ್ ಮಾಡ್ತಾ ಇದ್ರೆ, ನಿಮ್ಮ ಉದ್ಯೋಗ ಏನು, ಎಲ್ಲನೂ ಕೂಡ ಗೊತ್ತಾಗತ್ತೆ. ಸೊ ನಿಮ್ಮಲ್ಲಿ ಸರ್ಕಾರಿ ನೌಕರಸ್ಥರಿದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ಬೋದು. ಅದೇ ರೀತಿಯಾಗಿ ನಿಮ್ಮ ಮಕ್ಕಳ ರೇಷನ್ ಕಾರ್ಡ್, ನಿಮ್ಮ ಮಕ್ಕಳು ನೌಕರಿಗಳನ್ನ ಹಿಡಿದಿದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ಬೋದು. ಅಥವಾ ನೀವು ಟ್ಯಾಕ್ಸ್ ಪೇಯರ್ ಮಾಡ್ತಾ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ಬೋದು. ಆ ಒಂದು ಆಧಾರ್ ಕಾರ್ಡ್ eKYC ಮಾಡಿಸ್ಕೊಳ್ಳೋದ್ರಿಂದ ಪ್ರತಿಯೊಂದು ಗೊತ್ತಾಗತ್ತೆ. ರೇಷನ್ ಕಾರ್ಡ್ಗಳಿಗೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳದೆ eKYC ಅಂತ ಕರೀತಾರೆ. ಸೊ ಈ ಒಂದು eKYCಗೆ ನೀವು ಕಡ್ಡಾಯವಾಗಿ ಮಾಡಿಸ್ಲೇಬೇಕಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಹೇಳಿರುವಂತಹ ಕಾರಣನೇ ಇದೆ. ಪ್ರತಿಯೊಬ್ಬರು ಕೂಡ ಈಗ ಬಹಳಷ್ಟು ಜನ ಏನ್ ಮಾಡ್ತಾ ಇದ್ರಿ, ನಿಮ್ಮ ರೇಷನ್ ಕಾರ್ಡ್ ಗಳನ್ನ ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಮಾಡಿಸ್ಕೊಂಡು ರೇಷನ್ ಅನ್ನ ಪಡಿತಾ ಇದ್ರು. ಅಂತವರೆಲ್ಲರನ್ನೂ ಕೂಡ ಆಲ್ಮೋಸ್ಟ್ ರದ್ದು ಮಾಡಿದ್ದಾರೆ. ಇನ್ನು ಕೆಲವೊಂದಿಷ್ಟು ಜನರು ಉಳಿದಿರುವಂತದ್ದು ಅವ್ರನ್ನು ಕೂಡ ರದ್ದು ಮಾಡ್ತಾ ಇದ್ದಾರೆ. ಆದಷ್ಟು eKYC ಮಾಡಿಸ್ಕೊಂಡ್ರೆ ನಿಮ್ಮ ರೇಷನ್ ಕಾರ್ಡ್ ಗಳಿಗೆ ನೀವು ಅರ್ಹರಿದ್ದೀರಾ ಇಲ್ವಾ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಹೋಗುತ್ತೆ. ಸೊ ಅದರ ಆಧಾರದ ಮೇಲೆ ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕಾ ಬೇಡವಾ ಅನ್ನುವಂಥದ್ದನ್ನ ನೋಡ್ತಾರೆ. ಏನಾದ್ರೂ ನೀವು ಒಂದು ವೇಳೆ ಎಲಿಜಿಬಲ್ ಇದ್ರೆ ಪ್ರತಿಯೊಬ್ಬರು ಕೂಡ eKYC ಆಗಿದೆ ಇಲ್ವಾ ಅನ್ನುವಂಥದ್ದನ್ನ ನೋಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ eKYC ಅನ್ನ ಮಾಡಿಸ್ಕೊಳ್ಳಿ. eKYC ಹೇಗ್ ಮಾಡ್ಕೊಳ್ಳೋದು, ಅದು eKYC ಆಗಿದನ್ನ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ, ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಒಂದ್ ಕೆಲಸ ಮಾಡಿ, ನಿಮ್ಮ ಪಡಿತರ ನೀವು ಎಲ್ಲಿ ಹೋಗಿ ರೇಷನ್ ಕಾರ್ಡನ್ನ ಪಡಿತಾ ಇರ್ತೀರಿ, ಸೊ ಅಲ್ಲಿ ಹೋಗಿ ನಿಮ್ಮ ರೇಷನ್ ಕಾರ್ಡ್ಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದನ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಬಹುದು. ನಿಮ್ಮ ಮೊಬೈಲ್ ಅಲ್ಲಿ ಕೂಡ ಚೆಕ್ ಮಾಡ್ಕೊಳ್ಬಹುದು. ಅದು ಒಂದ್ ಸ್ವಲ್ಪ ಸರ್ವರ್ ಬಿಸಿ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಇದೇ ವಿಡಿಯೋಲಿ ತಿಳಿಸ್ಕೊಳ್ಬೇಕಂತ ಮಾಡಿದ್ದೆ, ಆದ್ರೆ ಸರ್ವರ್ ಬಿಸಿ ಆಗಿರುವಂತಹ ಕಾರಣಕ್ಕಾಗಿ ನಾನು ತಿಳಿಸ್ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ನೆಕ್ಸ್ಟ್ ಟೈಮ್ ನಿಮ್ಗೆ ಅದನ್ನ ಹೇಗ್ ಚೆಕ್ ಮಾಡ್ಕೊಳ್ಳೋದು, ನಿಮ್ಮ eKYC ಆಗಿದೆ ಇಲ್ವಾ, ಎಷ್ಟು ಜನ ಇದ್ದೀರಿ, ಎಷ್ಟು ಜನರದ್ದು eKYC ಆಗಿದೆ, ಎಷ್ಟು ಜನರದ್ದು eKYC ಮಾಡಿಸ್ಕೊಳ್ಬೇಕು, ಪ್ರತಿಯೊಂದನ್ನ ಅಲ್ಲಿ ನಿಮ್ಗೆ ನಿಮ್ಮ ಮೊಬೈಲ್ ಅಲ್ಲಿ ಈಸಿಯಾಗಿ ಚೆಕ್ ಮಾಡ್ಕೊಳ್ಬಹುದು. ಒಂದು ವೇಳೆ eKYC ಆಗಿಲ್ಲಪ್ಪ ಅಂದ್ರೆ, ಮಾಡ್ಕೊಳ್ಳೋದಿಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಅಂಗಡಿಯಲ್ಲಿ ಕೂಡ ನೀವು ಮಾಡಿಸ್ಕೊಳ್ಬಹುದು. eKYC ಅಲ್ಲೇ ಮಾಡಿಸ್ಕೊಡ್ತಾರೆ. ಈಗ ಇದೇ 15ನೇ ತಾರೀಕು ಒಳಗಾಗಿ eKYC ಮಾಡಿಸಲೇಬೇಕು ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇದೇ ತಿಂಗಳು 15ನೇ ತಾರೀಕು ಒಳಗಾಗಿ ಪ್ರತಿಯೊಬ್ಬರು ಕೂಡ eKYC ನಿಮ್ಮ ಮನೆಯಲ್ಲಿ ಇದ್ದವ್ರದ್ದು ಆಗಿದೆ ಇಲ್ವಾ ಅನ್ನುವಂಥದ್ದನ್ನ ನೋಡ್ಕೊಳ್ಳಿ. ನೀವು eKYC ಮಾಡಿಸ್ಕೊಂಡಿದ್ದಾದ್ರೆ ನೀವು ಎಲಿಜಿಬಲ್ ಇದ್ದೀರಾ ಅಂತ ಅರ್ಥ. ಅದೇ ರೀತಿಯಾಗಿ eKYC ಆಗಿದ್ರೆ ಅದರಿಂದ ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಹೋಗುತ್ತೆ. ಸೊ ನೀವು ಎಲಿಜಿಬಲ್ ಇದ್ರೆ ನಿಮ್ಮ ರೇಷನ್ ಕಾರ್ಡ್ಗಳಿಗೆ ಏನೇ ತೊಂದರೆ ಆಗೋದಿಲ್ಲ. ನೀವು ಎಲಿಜಿಬಲ್ ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ, ಯಾವ ಯೋಜನೆಗಳು ಕೂಡ ನಿಮ್ಗೆ ಸಿಗೋದಿಲ್ಲ. ಆಯುಷ್ಮಾನ್ ಕಾರ್ಡ್ ಅಲ್ಲಿ ನೋಡ್ಬೋದು ನೀವು, ಈಗಾಗಲೇ 5 ಲಕ್ಷ ನೀವು ಫ್ರೀಯಾಗಿ ಚಿಕಿತ್ಸೆ ಪಡ್ಕೊಳ್ಬಹುದು BPL ಇದ್ರೆ. APL ಇದ್ರೆ 3 ಲಕ್ಷ ಪಡಿಬಹುದು. ಇಂತಹ ರೇಷನ್ ಕಾರ್ಡ್ಗಳಿದ್ರೆ ಸಾಕಷ್ಟು ಯೋಜನೆಗಳು ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ KYC ಮಾಡಿಸ್ಕೊಳ್ಳಿ, ನಿಮ್ಮ ರೇಷನ್ ಕಾರ್ಡ್ಗಳನ್ನ ಉಳಿಸ್ಕೊಳ್ಳಿ ಅಂತ ನಾನು ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ. ಸೊ ನೋಡಿ, ಇಷ್ಟು ಅಪ್ಡೇಟ್ ಸಿಕ್ಕಿತ್ತು, ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ಬೇಜಾರು ಏನಪ್ಪಾ ಅಂದ್ರೆ eKYC ಮಾಡೋದು ತಿಳ್ಕೊಳ್ಳೋದು ಅಂದ್ರೆ ರದ್ದಾಗಿದೆ ಅಥವಾ ಇಲ್ವಾ, ನಿಮ್ಮ eKYC ಆಗಿದೆ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಳೋದು ಕೂಡ ನಾನು ತಿಳಿಸ್ಕೊಡೋನಿದ್ನಿ. ಆದ್ರೆ ಸರ್ವರ್ ಬಿಸಿ ಆಗಿರುವಂತಹ ಕಾರಣಕ್ಕಾಗಿ ತಿಳಿಸ್ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಮತ್ತೊಂದು ವಿಡಿಯೋದಲ್ಲಿ ಆದಷ್ಟು ಟ್ರೈ ಮಾಡ್ತೀನಿ ತಿಳಿಸ್ಕೊಡ್ಲಿಕ್ಕೆ. ಸೊ ಇಷ್ಟು ಅಪ್ಡೇಟ್ ನಿಮ್ಗೆ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.